Please subscribe my channel. ಪಕ್ಕದಲ್ಲಿ ಕಾಣುವ ಗಂಟೆ ಸಿಂಬಲನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಟಿವಿಗಿಂತ ಮುಂಚೆ ನಮ್ಮ ಚಾನಲ್ನಲ್ಲಿ ನೋಡಬಹುದು.
ಆರಂಭದಲ್ಲಿ ಸೂರ್ಯ ಇವನು ಬರ್ತಾನೆ ಅಂತ ಗೊತ್ತಿದ್ರು ನೀನು ಕರೆದೆ ಅಂತ ಬಂದೆ, ಇವನ ಮುಂದೆ ಕೂತ್ಕೊಂಡು ತಿಂದರೆ ಮೈಗೆ ಹತ್ತುತ್ತೇನೋ ಅಂದಾಗ ರವಿ, ಸೂರ್ಯ ಪ್ಲೀಸ್ ಸ್ವಲ್ಪ ಮಾತಾಡದೆ ಸುಮ್ಮನೆ ಇರ್ತೀಯಾ, ಸೂಪ್ನ ಕುಡ್ದು ಟೇಸ್ಟ್ ಮಾಡಿ ನೋಡಿ ಅಂದಾಗ ಮೀನಾ ಊಟಕ್ಕೆ ಮುಂಚೆ ಸೂಪ್ ಕುಡಿತಾರ, ನಮ್ಮ ಮನೇಲಿ ಹುಷಾರು ಇಲ್ಲದೆ ಇದ್ದಾಗ ಇಂಥ ಗಂಜಿ ಕುಡಿತೀವಿ ಅಂದಾಗ ಮನೋಜ್, ಓ ಆಗಿದ್ರೆ ನೀವು ಸೂಪ್ ಕುಡಿಬೇಕು ಅಂದರೆ ನಿಮ್ಮ ಆರೋಗ್ಯ ಸರಿ ಇರಬಾರ್ದು ಅಲ್ವಾ ಅಂತ ನಗ್ತಾ ಲೇ ರವಿ ಏನಲೇ ಇದು ಅಂದಾಗ ಮೀನಾ ಬೇಜಾರು ಮಾಡ್ಕೋತಾಳೆ. ಆಗ ಸೂರ್ಯ, ಏ ಮೀನಾ ನಿನಗೆ ಗೊತ್ತಿಲ್ವಾ ನಮ್ಮ ಮನೋಜ್ ದಿನ ಸೂಪಲ್ಲೇ ಸ್ನಾನ ಮಾಡೋದು ನಗ್ತಿರ್ತಾನೆ. ಆಗ ರವಿ, ಅದಕ್ಕೆ ನೀವೆಲ್ಲ ಬಂದಿರೋದಕ್ಕೆ ತುಂಬ ಸಂತೋಷ ಆಗಿದೆ ಅಂದಾಗ ರೋಹಿಣಿ, ಯಾಕೆ ನೀವು ಕರೆದಿದ್ದಕ್ಕೆ ನಾವೆಲ್ಲ ಮಿಸ್ ಮಾಡದೆ ಬಂದ್ವಿ ಅಂತಾನ ಅಂದಾಗ ರವಿ, ಅದು ಖುಷಿನೇ, ಅದಕ್ಕಿಂತ ನೀವಿಬ್ಬರು ನಮ್ಮನೆ ಸೊಸೆಯಾಗಿ ಬಂದ್ರಲ್ಲ ಅದರಿಂದ ತುಂಬ ಖುಷಿ ಆಗ್ತಿದೆ. ನಮ್ಮನೇಲಿ ಮೂರು ಜನ ಗಂಡು ಮಕ್ಕಳೇ, ಲೇಡೀಸ್ ಅಂತ ನಮ್ಮಮ್ಮ ಮಾತ್ರ ಇದ್ದಿದ್ದು ಅಂದಾಗ ಸೂರ್ಯ, ಲೇ ರವಿ ಅವರು ಯಾರಾದರೂ ಲೇಡೀಸು ಅಂತ ಕರೀತಾರೇನೋ, ಕರಾಟೆ ಕ್ವೀನ್ ಅಂದಾಗ ಮೀನಾ ರೀ ಸ್ವಲ್ಪ ಮಾತಾಡದೆ ಸುಮ್ಮನೆ ಇರ್ತೀರಾ ಅಂತಾರೆ. ಆಗ ರವಿ, ನೀವಿಬ್ಬರು ಬಂದಮೇಲೆ ನಮ್ಮ ಮನೆಗೆ ಒಂದು ಕಳೆ ಬಂದಿದೆ ಅಂದಾಗ ರೋಹಿಣಿ, ನನಗೂ ಚಿಕ್ಕ ವಯಸ್ಸಿಂದ ಜಾಯಿಂಟ್ ಫ್ಯಾಮಿಲಿಲೇ ಇರಬೇಕು ಅಂತ ಆಸೆ ಇತ್ತು, ಈಗ ಆಸೆ ನಿಮ್ಮ ತಾಯಿ ಮುಖಾಂತರ ನೆರವೇರಿದೆ ಅಂದಾಗ ಸೂರ್ಯ, ಏ ನೀನು ಪಾರ್ಟಿ ಅಂತ ಕರೆದ್ಯೋ, ಅಮ್ಮನ ಬಗ್ಗೆ ಪ್ರಶಂಸೆ ಕೇಳಿ ಬನ್ನಿ ಅಂತ ಕರೆದ್ಯೋ, ಇದೆಲ್ಲ ಸ್ವಲ್ಪ ಓವರ್ ಆಯಿತು ಅಲ್ವಾ ಅಂದಾಗ ಮೀನಾ ಸುಮ್ಮನೆ ಇರ್ರಿ, ರವಿ ಇದು ನೀನೇ ಮಾಡಿದ್ದ ಅಂತ ಕೇಳಿದಾಗ ರವಿ, ಬೇರೆ ಸೆಫ್ ಮಾಡಿರೋದು, ನಾನು ಮಾಡಿರೋದು ಬಂತು ನೋಡಿ, ಎಲ್ಲರಿಗೂ ಕೊಟ್ಟು ಸ್ಪೆಷಲ್ ರೆಸಿಪಿ ಯೂಸ್ ಮಾಡಿಕೊಂಡು ಮಾಡಿರೋದು, ಟೇಸ್ಟ್ ನೋಡಿ ಅಂದಾಗ ಮೀನಾಗೆ ಸ್ಪೂನಲ್ಲಿ ಎತ್ಕೊಂಡು ತಿನ್ನೋಕ್ಕೆ ಬರ್ತಿರಲ್ಲ, ಅದನ್ನು ನೋಡಿ ಮನೋಜ್ ನಗ್ತಿರ್ತಾನೆ. ರೋಹಿಣಿ, ಸೂಪರ್ ಆಗಿದೆ ರವಿ, ಇಷ್ಟು ಚೆನ್ನಾಗಿ ಅಡುಗೆ ಮಾಡೋದನ್ನು ಎಲ್ಲಿ ಕಲ್ತಿರೋದು, ಅತ್ತೆ ಹತ್ರ ಕಲ್ತಿರ್ತೀಯ ಅಲ್ವಾ, ಅತ್ತೆ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ ಅಂದಾಗ ಯಾರು ಅವರ ಅಂದಾಗ ಮನೋಜ್, ಇಷ್ಟು ದಿನ ಅವ್ರು ಮಾಡಿದ್ದೆ ಅಲ್ವೇನೋ ನೀನು ತಿಂದಿದ್ದು ಅಂದಾಗ ಸೂರ್ಯ, ಇಷ್ಟು ಒಳ್ಳೇದು ತಿನ್ಬೇಕಾದ್ರೆ ಅವ್ರನ್ನ ಯಾಕೋ ನೆನಪು ಮಾಡ್ಕೋತೀಯ ಅಂದಾಗ ರವಿ, ಸಾಕ್ರಪ್ಪ ಊಟ ಮಾಡಿ ಅದಕ್ಕೆ ತಿನ್ನು ನೋಡಿ ಅಂದಾಗ ಮೀನಾಗೆ ಸ್ಪೂನಲ್ಲಿ ತಿನ್ನಕ್ಕೆ ಬರ್ತಿರಲ್ಲ. ಆಗ ಸೂರ್ಯ, ಏ ನಿನ್ನ ಕರೆದಿರೋದು ಕೂತ್ಕೊಂಡು ತಿನ್ನು ಅಂತ, ತಾಳ ತಟ್ಟು ಅಂತ ಅಲ್ಲ, ಕೈ ತಿನ್ನಕ್ಕೆ ಬರುತ್ತೆ ತಾನೆ, ಸುಮ್ಮನೆ ಕೈಯಲ್ಲಿ ತಿನ್ನು ಅಂತಾರೆ. ಆಗ ಮೀನನ್ನ ನೋಡಿ ಮನೋಜ್ ರೋಹಿಣಿ ನಗ್ತಿರ್ತಾರೆ. ನೋಡಿ ಸೂರ್ಯ, ನೋಡಮ್ಮ ಮೀನಾ ಸ್ಪೂನ್ ಹಿಡಿಯೋದಕ್ಕೆ ಬರದೇ ಇದ್ರೂ ಪರವಾಗಿಲ್ಲ, ಸ್ಕೋಪ್ ಹಾಕೊಳ್ಳೋಕೆ ಕೆಲಸ ಚೆನ್ನಾಗಿ ಕಲ್ತಿರ್ಬೇಕು, ಕೆಲವರು ಮನೆಗೆ ಬರ್ತಿರೋಗೆ ಸ್ಕೋಪ್ ಹಾಕೋ ಕೆಲಸ ಚೆನ್ನಾಗಿ ಮಾಡ್ತಿದ್ದಾರೆ. ಆಗ ಮೀನಾ ಸುಮ್ಮನಿರ್ರಿ ಅಂತಾಳೆ. ಆಗ ರವಿ, ಯಾಕೋ ಏನೋ ಅರ್ಥ ಆಗದೆ ಇರೋ ಥರ ಮಾತಾಡ್ತಿದೀಯಾ ಅಂದಾಗ ಸೂರ್ಯ, ಅರ್ಥ ಆಗೋರ್ಗೆ ಅರ್ಥ ಆಗಿದೆ ಬಿಡಪ್ಪ. ಆಗ ರೋಹಿಣಿ, ರವಿ ನಿನ್ನ ಹತ್ರ ನನಗೆ ಗೊತ್ತಿಲ್ಲದೆ ಇರೋ ವಿಷಯ ನಮ್ಮ ಬಗ್ಗೆ ತಿಳ್ಕೊಬೇಕು ಅಂತ ಹೇಳಿ ಮೀನಾ, ನೀವು ಸೂರ್ಯ ಎಲ್ಲಿ ಮೀಟ್ ಆದ್ರಿ, ಹೇಗೆ ಮದುವೆ ಆದ್ರಿ, ನೀವಿಬ್ರದ್ದು ಲವ್ ಮ್ಯಾರೇಜ್ ಅಲ್ವಾ ಅಂದಾಗ ಎಲ್ಲರೂ ಗಾಬರಿಯಲ್ಲಿ ನೋಡ್ತಿರ್ತಾರೆ. ಆಗ ಸೂರ್ಯ, ಲವ್ವು ಇಲ್ಲ ಏನೂ ಇಲ್ಲ, ಯಾಕೆ ಇವ್ನು ನಿಮಗೆ ಏನೂ ಹೇಳಿಲ್ವಾ ಅಂದಾಗ ಮನೋಜ್ ಭಯದಲ್ಲಿರ್ತಾನೆ. ಅವ್ರ ಬಗ್ಗೆ ಬೇಡದೆ ಇರೋದೆಲ್ಲ ಚೆನ್ನಾಗಿ ಹೇಳ್ತಾನೆ, ಅವ್ರ ಬಗ್ಗೆ ಹೇಳೋ ವಿಷಯ ಏನೂ ಹೇಳೋದೇ ಇಲ್ಲ ಅಂದಾಗ ರೋಹಿಣಿ ಮನೋಜ್ ನೋಡಿ ಏನು ಅಂತಾರೆ. ಆಗ ರವಿ, ಅದು ಅದಕ್ಕೆ ಅದು ಮನೋಜ್ ಅಂತಿರ್ಬೇಕಾದ್ರೆ ಸೂರ್ಯ, ಅಯ್ಯೋ ಅದೇನೋ ಅದು ಇದು ಅಂದ್ಕೊಂಡು ಆಕೆಗೆ ಸತ್ಯ ಗೊತ್ತಿರಬೇಕು, ಗೊತ್ತಾಗ್ಲಿ ಬಿಡು, ನೋಡಿ ಮಿಸ್ಸಸ್ ಮನೋಜಮ್ಮ, ಮೀನನ್ನ ಫಸ್ಟು ಇವನಿಗೆ ಮದುವೆ ಮಾಡೋಕ್ಕೆ ನೋಡಿದ್ದು. ಇವನು ಮದುವೆ ದಿನನೇ ನಮ್ಮ ಅಪ್ಪನ ರಿಟೈರ್ಮೆಂಟ್ 27 ಲಕ್ಷ ಎತ್ಕೊಂಡು ಅಪ್ಪಿಟ್ಟು ಆಗ್ಬಿಟ್ಟ ಸಾಹೇಬ್ರು. ಬೇರೆ ದಾರಿ ಇಲ್ಲದೆ ಇವಳನ್ನ ಮದುವೆ ಮಾಡ್ಕೊ ಅಂತ ನಮ್ಮಪ್ಪ ಅಂದರು. ನಮ್ಮಪ್ಪಂಗೆ ಇಲ್ಲ ಅನ್ನೋಕೆ ಆಗದೆ ಸರಿ ಆಯಿತು ಅಂತ ಮದುವೆ ಆದೆ ಅಂದಾಗ ರೋಹಿಣಿ, ಓ ಆಗಿದ್ರೆ ಪ್ರೀತಿಯಿಂದ ಆಗಿರೋ ಮದುವೆ ಅಲ್ಲ, ಪಾಪದಿಂದ ಆಗಿರೋ ಮದುವೆ, ಯಾರನ್ನು ನೋಡಿ ಅಯ್ಯೋ ಪಾಪ ಅನ್ಬೇಕು ಗೊತ್ತಿಲ್ವಲ್ಲ ಅಂದಾಗ ಮೀನಿನ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ. ಆಗ ಸೂರ್ಯ, ಶ್ರೀ ನೀವು ನಿಮ್ಮ ಗಂಡ ಮೋಸ ಮಾಡಿ ಹೋಗಿದ್ದಾರೆ ಅಂದರೆ ಆ ಹುಡುಗಿ ಬಗ್ಗೆ ಮಾತಾಡ್ತಿದ್ದೀರಲ್ಲ, 1 ರೂಪಾಯಿ ಆ ಕಡೆ ಈ ಕಡೆ ಹೋಗಿಲ್ಲ, 27 ಲಕ್ಷ ಎತ್ಕೊಂಡು ಇಬ್ಬರು ಫ್ಯಾಮಿಲಿ ಕಣ್ಣೀರು ಹಾಕ್ಸಿ ಹುಡುಗಿ ಜೀವನ ಏನಾಗುತ್ತೋ ಅಂದಾನೆ ಓಡೋಗ್ಬಿಟ್ಟ ಅಂದಾಗ ಮನೋಜ್, ಹೌದು ಓಡೋದೆ, ಆಗ ಆ ರೀತಿ ಓಡೋಗದೆ ಇದ್ದಿದ್ರೆ ಈಗ ಅಳ್ತಾ ಕೂತಿರ್ಬೇಕಾಗಿತ್ತು, ದೊಡ್ಡ ವಿಷಯ ಅಂತ ಹೇಳಿಲ್ಲ ರೋಹಿಣಿ ಅಂದಾಗ ರೋಹಿಣಿ, ನೀನ್ ತಾನೇ ಏನು ಮಾಡೋಕ್ಕಾಗುತ್ತೆ, ಇಷ್ಟ ಇಲ್ಲದೆ ಇರೋ ಮದುವೆನ ನೀನೇ ಅಲ್ಲ ಬೇರೆಯವರು ಮಾಡ್ಕೊಳ್ಳೋಕೆ ಆಗಲ್ಲ ಅಂದಾಗ ಮನೋಜ್, ಇದೆಲ್ಲ ನಮ್ಮ ಅಪ್ಪ ಮಾಡಿದ್ದು, ಅವರಿಂದನೇ ಆಗಿದ್ದು, ರಿಟೈರ್ಮೆಂಟ್ ದುಡ್ಡು ಆಸೆ ತೋರಿಸಿ ಲಾಕ್ ಮಾಡಿಬಿಟ್ರು, ಅದು ನೋಡಿ ನನ್ನ ಪೊಸಿಷನ್ ನೋಡಿ ದುಡ್ಡು ಕೊಟ್ಟಿಲ್ಲ, ಈಗ ಎಂಥ ಪೊಸಿಷನಲ್ಲಿ ಇರ್ಬೋದಾಗಿತ್ತು ಗೊತ್ತಾ ಅಂದಾಗ ಸೂರ್ಯಂಗೆ ಕೋಪ ಬರ್ತಾ ಇರುತ್ತೆ. ಆಗ ರೋಹಿಣಿ, ದುಡ್ಡು ಕೊಟ್ಟು ಮದುವೆ ಮಾಡ್ಕೊ ಅಂದ್ರ ಈಗೆಲ್ಲ ಫೋರ್ಸ್ ಮಾಡಿ ಮಾಡೋದು ತಪ್ಪು ಅಲ್ವಾ ಮನೋಜ್ ಅಂದಾಗ ಮನೋಜ್, ಅದೇ ನನ್ನ ಲೈಫಲ್ಲಿ ಬರೀ ಪ್ರಾಬ್ಲಮ್ಮೇ, ಎಲ್ಲದಕ್ಕೂ ಕಾರಣ ನಮ್ಮ ಅಪ್ಪನೇ, ಅವರಿಂದನೇ ಶುರುವಾಗಿದ್ದು, ಅವ್ರ ದಡ್ಡತನದಿಂದ ಬರೀ ಪ್ರಾಬ್ಲಮ್ಮೇ ಅಂದಾಗ ಸೂರ್ಯ, ರವಿ ಇವನ ಸುಮ್ಮನೆ ಇರೋಕ್ಕೆ ಹೇಳು ಅಂದಾಗ ರವಿ ಸುಮ್ಮನೆ ಊಟ ಮಾಡ್ರಪ್ಪ ಅಂದಾಗ ಮನೋಜ್, ಏ ಸುಮ್ಮನೆ ಇರೋ ರೋಹಿಣಿ, ನಮ್ಮ ಅಪ್ಪಂಗೆ ಸ್ವಂತ ತಿಳುವಳಿಕೆ ಇಲ್ಲ, ಯಾರಾದರೂ ಕೇಳೋ ಬುದ್ಧಿವಂತಿಕೆ ಇಲ್ಲ, ನಮ್ಮ ಅಪ್ಪನ ದಡ್ಡತನನ ಏನೋ ದುಡ್ಡು ಬಂದು ಬಂದು ಅವ್ರನ್ಗೆ ಸೇರುತ್ತೆ, ತೂ ಅವರಿಂದಲೇ ನನ್ನ ಲೈಫು ಹಾಳಾಗೋಯ್ತು, ಪಾಪ ನಮ್ಮಮ್ಮ ಇಂಥವ್ರನ್ನ ಕಟ್ಕೊಂಡು ಪಾಡ್ ಬರ್ತಿದ್ದಾರೆ, ಸ್ಟುಪಿಡ್ ಆಗಂತಾರಲ್ಲ ಅದಕ್ಕೆ ಏನಂತಾರೆ, ನಮ್ಮಜ್ಜಿ ಏನೋ ಅಂತ ಕರಿತಿದ್ರು ಅಂದಾಗ ಸೂರ್ಯ ಕೋಪ ಬಂದು ಮನೋಜ್ ಕತ್ತನ್ ಶರ್ಟ್ ಇಟ್ಕೋತಾರೆ. ನಮ್ಮಪ್ಪನ ಬಗ್ಗೆ ಮಾತಾಡ್ತೀಯ, ಜನ್ಮನ ಜಾಲಾಡ್ಬಿಡ್ತೀನಿ ಅಂತಾರೆ. ಆಗ ರವಿ ಮೀನನ್ನು ಸಮಾಧಾನ ಮಾಡಿ ಸೂರ್ಯನ ಕೂರಿಸ್ತಾರೆ. ಆಗ ಸೂರ್ಯ, ನೋಡ್ದೇನೋ ರವಿ, ಇವ್ರಿಗೆ ದುಡ್ಡು ಕೊಟ್ಟು ಮೋಸ ಹೋಗಿದ್ದು ನಮ್ಮಪ್ಪ, ಈಗ ಬಾಯಿ ಬಂದಾಗೆ ಮಾತಾಡ್ತೀನಿ ಅಂದಾಗ ಮನೋಜ್, ಏನು ನಾನು ಮಾತಾಡೋದೇ ಕಣೆ, ಲೈಫ್ ಹಾಳಾಗೋದಕ್ಕೆ ಅವನೇ ಕಾರಣ ಅಂದಾಗ ಸೂರ್ಯ ಲೇ ಅಂತ ಮನೋಜ್ನ ಇಟ್ಕೊಂಡು ನರಸಿಂಹಸ್ವಾಮಿ ಕಂಬದಲ್ಲಿ ನೋಡಿದೀಯ, ಇಲ್ಲೇ ಬಗ್ದು ಮಾಲೆ ಹಾಕೋಬಿಡ್ತೀನಿ ನೋಡ್ತೀರು. ಇನ್ನು ಮೀನೇನೋ ಸೂರ್ಯನ ಸುಮ್ಮನೆ ಇರಿಸ್ತಾರೆ. ಆಗ ರೋಹಿಣಿ, ಸೂರ್ಯ ನಿಮಗೆ ಮ್ಯಾನಸ್ ಇಲ್ವಾ ಅಂದಾಗ ಸೂರ್ಯ, ಏ ಇದು ಸೇನೆನೂ ಅಲ್ಲ ವಾಯು ಸೇನೆನೂ ಇಲ್ಲ, ಇಲ್ಲಿ ಸೂರ್ಯನ ಸೇನೆನೇ, ನಮ್ಮಪ್ಪ ಇಲ್ಲದೆ ಇಷ್ಟು ಉದ್ದ ಬೆಳೆದು ನಿಂತ್ಕೊಂಡು ಇಷ್ಟೆಲ್ಲ ಮಾತಾಡ್ತಿದ್ದಾನ, ತಿಂದಿದ್ದ ತಟ್ಟೆಲಿ ಮುಖ ತೊಳೆಯೋ ನಮ್ಮ ಅಪ್ಪನ ಮಗನೇ ಎಷ್ಟೋ ನಿನಗೆ ಅಂದಾಗ ರೋಹಿಣಿ, ಅದೆಲ್ಲ ಆಗಿರ್ಬೋದು, ನನ್ನ ಗಂಡನೇ ನನ್ನ ಮುಂದೆ ಈ ರೀತಿ ನಡ್ಕೋಬೇಡಿ, ಯಾವ ಜಾಗದಲ್ಲಿ ಹೇಗೆ ನಡ್ಕೋಬೇಕು ಅಂತ ಕಾಮನ್ ಸೆನ್ಸ್ ಇಲ್ವಾ ನಿಮಗೆ ಅಂದಾಗ ಮೀನಾ, ಅದನ್ನು ನೀವು ನಿಮ್ಮ ಯಜಮಾನ್ರಿಗೆ ಹೇಳಿ ಮಾವನ ಬಗ್ಗೆ ಹಾಗೆಲ್ಲ ಮಾತಾಡಬೇಕು ಅಂದಾಗ ಮನೋಜ್, ನಾನು ಮಾತಾಡ್ತೀನಿ ಕಣೋ, ಆ ವ್ಯಕ್ತಿ ಇಂದಲೇ ಇಷ್ಟೆಲ್ಲ ಆಗಿದ್ದು ಅಂದಾಗ ಸೂರ್ಯ, ಅಪ್ಪನ ಬಗ್ಗೆ ಕೆಟ್ಟದಾಗಿ ಮಾತಾಡಬೇಡ ಅಂದಾಗ ಮನೋಜ್, ಹೇಳ್ತೀನಿ ಕಣೋ ಅಂದಾಗ ಸೂರ್ಯ ಕೈ ಹಿಡ್ಕೊಂಡು ಮುರ್ದಿ ಇಂದ ಜಜ್ಬಿಡ್ತಾನೆ. ಆಗ ರೋಹಿಣಿ, ಮೀನಾ ಇದಕ್ಕೆ ನೀವೇನು ಹೇಳಲ್ವಾ ಅಂದಾಗ ಮೀನಾ, ಏನು ಹೇಳಬೇಕಾಗಿತ್ತು, ಇಲ್ಲಾಗಿರೋದಕ್ಕೆ ಸರಿ, ಬೇರೆ ಕಡೆ ಆಗಿದ್ರೆ ಇಷ್ಟೊತ್ತಿಗೆ ಆಸ್ಪತ್ರೆಯಲ್ಲಿ ಇರಬೇಕಾಗಿತ್ತು ಅಂದಾಗ ಸೂರ್ಯ, ಮೀನಾ ಇವ್ರ ಹತ್ರ ಏನು ಮಾತಾಡ್ತೀಯ ಕಥೆನ, ಇಲ್ಲೇ ಇದ್ದರೆ ಕೈಕಾಲು ಮುರಿದ್ಬಿಡ್ತೀನಿ ಅಂದಾಗ ಅಲ್ಲಿಂದ ರೋಹಿಣಿ ಮನೋಜ್ ಹಾಸ್ಪಿಟ್ಲಿಗೆ ಹೋಗ್ತಾರೆ. ಸೂರ್ಯನು ಮೀನನು ಹೊರಗಡೆ ಬರ್ತಾರೆ. ಆಗ ಸೂರ್ಯ ಮೀನನ ಹತ್ರ ಹೇಳ್ತಾನೆ, ನಮ್ಮ ಅಪ್ಪನ ಬಗ್ಗೆ ಎಷ್ಟು ಕೆಟ್ಟದಾಗಿ ಮಾತಾಡ್ತಾನೆ, ಅವನಿಗೆ ಕೈಗೆ ಹಾಕ್ಬಾರ್ದಾಗಿತ್ತು, ನಾಳೆನ ಸೀಳ್ಬಿಡ್ಬೇಕಾಗಿತ್ತು, ರವಿನೂ ನೀನು ಕರೆದಿದ್ದಕ್ಕೆ ಸರಿ, ಇಲ್ಲಾಂದರೆ ಅವನ ಕತೆನ ಮುಗಿಸ್ಬಿಡ್ತಿದ್ದೆ. 27 ಲಕ್ಷ ಎತ್ಕೊಂಡು ಹೋಗಿ ಹೊಟ್ಟೆ ಉರಿತಿದ್ದು, ಮನೆಗೆ ಸೇರಿಸ್ಬಾರ್ದಾಗಿತ್ತು ಅಂತ ಮೀನನ್ನ ನೋಡಿ, ನಾನು ಅವಾಗಲಿಂದ ಮಾತಾಡ್ತಿದ್ದೀನಿ, ನೀನು ನೋಡ್ತಾ ಸುಮ್ಮನೆ ನಿಂತಿದ್ದೀಯಲ್ಲ, ನಾನು ಅವನಿಗೆ ಹೊಡೆದಿದ್ದು ಸರಿ ತಾನೆ ಅಂದಾಗ ಮೀನಾ ನನ್ನನ್ನು ಯಾಕೆ ಕೇಳ್ತಿದ್ದೀರಾ ಅಂತಾರೆ. ಯಾವಾಗಲೂ ನಾನೇ ತಪ್ಪು ಮಾಡಿರೋ ಥರ ನೋಡ್ತಿರ್ತೀಯಲ್ಲ ಅದಕ್ಕೆ ಅಂದಾಗ ಮೀನಾ ನೀವು ಹೊಡೆದಿದ್ದು ಸರಿನೇ, ಮಾವನ ಬಗ್ಗೆ ಹಾಗೆಲ್ಲ ಕೆಟ್ಟದಾಗಿ ಮಾತಾಡ್ತಿದ್ರಲ್ಲ ಅದಕ್ಕೆ ಹೊಡೆದಿದ್ದೀರ ಸರಿ, ಸರಿಯಾಗಿ ಊಟ ಮಾಡೋಕ್ಕೆ ಆಗಿಲ್ಲ, ಬಾ ಅಲ್ಲಿ ಹೋಟೆಲಲ್ಲಿ ತಿನ್ಕೊಂಡು ಹೋಗೋಣ ಅಂದಾಗ ಮೀನಾ ನನಗೆ ಹಸುವಾಗಿಲ್ಲ, ಬನ್ನಿ ಮನೆಗೆ ಹೋಗೋಣ ಅಂತ ಕರೀತಾಳೆ. ಆಗ ಸೂರ್ಯ ಸುಮ್ಮನೆ ಇದ್ದಿದ್ರು ಆಗ್ತಿತ್ತು, ನೀನು ಬರಲ್ಲ ಅಂದಾಗ ನಾನೇ ಸುಮ್ಮನೆ ಇರಬೇಕಾಗಿತ್ತು, ನೀನು ಗಂಡ ಹೆಂಡ್ತಿನ ಅಂದಲ್ಲ ಅದಕ್ಕೆ ನಾನು ನಿನ್ನ ಬಲವಂತ ಮಾಡಿ ಕರ್ಕೊಬಂದೆ, ಈಗೆಲ್ಲ ಆಗೋಯಿತು, ಬಾ ಊಟ ಮಾಡ್ಕೊಂಡು ಹೋಗೋಣ ಅಂದಾಗ ಮೀನಾ ಇಲ್ಲ ಮನೆಗೆ ಹೋಗೋಣ, ಇನ್ನು ಮನೇಲಿ ಏನೇನು ಕದಿಯೋ ನಿಮ್ಮಮ್ಮ ಸುಮ್ಮನೆ ಇರ್ತಾರಾ ಅಂದಾಗ ಸೂರ್ಯ ಹೌದು ಮನೇಲಿ ಇನ್ನೇನು ಏನೇನು ಡ್ರಾಮಾ ನಡೆಯೋದಿದೆ ಬಾ ಅಂತ ಅಲ್ಲಿಂದ ಹೋಗ್ತಾರೆ. ಮನೇಲಿ ಎಲ್ಲ ಕೂತಿರ್ತಾರೆ. ಶಾಂತಿ ಮನೋಜ್ನ ನೋಡಿ, ನೋಡ್ರಿ ಸರಿಯಾದ ರೌಡಿನೇ ಇವನು, ನನ್ನ ಮಗನ ಕೈ ಮುರಿದಿದ್ದಾನೆ ಅಂದಾಗ ರವಿ ಅಮ್ಮ ಅವನ ಕೈ ಏನು ಮುರಿದಿಲ್ಲ ಬೆರಳುಗಳು ಮಾತ್ರ ಅಂದಾಗ ಶಾಂತಿ ಸುಮ್ಮನೆ ಇರೋ ನೀನು ಸಾಕು, ಇದೆಲ್ಲ ಆಗಿದ್ದು ನಿನ್ನಿಂದಲೇ, ಏನೋ ಪಾರ್ಟಿ ಮಾಡ್ತೀನಿ ಅಂತ ಕರೆದಲ್ಲ, ಇವರು ಬರ್ತಾರೆ ಅಂದಿದ್ರೆ ಇವ್ರನ್ನ ಕಳಿಸ್ತಾನೆ ಇರಲಿ, ಏನು ಇವನ್ ರೇಂಜ್ ಏನು ಅಂದಾಗ ರಂಗನಾಥ್ ಶಾಂತಿ ಏನೇ ಏನೇ ನಿನ್ನ ಮಾತಿನ ಅರ್ಥ ಅಂದಾಗ ಸೂರ್ಯ ಬಿಡಪ್ಪ ಇವ್ರ ರೇಂಜಿಗೆ ಅಮೇರಿಕಾ ಪ್ರೆಸಿಡೆಂಟ್ ಜೊತೆ ಮಾತ್ರ ಪಾರ್ಟಿ ಮಾಡೋದು ಅಂತ ಹೇಳಿದಾಗ ಶಾಂತಿ ಸುಮ್ಮನೆ ಇದ್ದರೆ ಸರಿ, ಈಗ ನನಗೆ ಬರ್ತಿರೋ ಕೋಪದಲ್ಲಿ ಏನು ಮಾಡ್ತೀನೋ ಗೊತ್ತಿಲ್ಲ ಅಂತ ಹೇಳಿದಾಗ ಮಾಡಬೇಕು ಅಂತ ಗೊತ್ತಿಲ್ಲದೆ ಇದ್ದರೆ ಹೋಗಿ ಅಲ್ಲಿ ಮೂಲೆಯಲ್ಲಿ ಕೂತ್ಕೊಂಡು ಯೋಚನೆ ಮಾಡ್ಕೊಬಿಟ್ಟು ಬಾ ಅಂತಾರೆ. ಆಗ ಶಾಂತಿ ಅಲ್ಲ ಕಣೋ ಮನೋಜ್, ನೀನು ಯಾಕೋ ಅಲ್ಲಿಗೆ ಹೋದೆ, ಅವನು ಎಂಥ ಕೋತಿ ಅಂತ ನಿನಗೆ ಗೊತ್ತಿಲ್ವೇನೋ ಅಂತ ಹೇಳಿದಾಗ ಸೂರ್ಯ ಹೌದು ನಾವು ನಿಮ್ಮ ಹೊಟ್ಟೆಲಿ ಹುಟ್ಟಿದೀವಲ್ಲ, ನಿಮ್ಮ ರಕ್ತನೇ ಅಲ್ವಾ, ಅದಕ್ಕೆ ನಿಮ್ಮ ಥರನೇ ಕೋತಿ ಥರ ಆಡ್ತೀವಿ ಅಂತ ಹೇಳ್ತಾನೆ.